ಯಾಕಂದ್ರೆ ನಾವು ಕರೋನಾಕ್ಕೆ ಬಂದು ನಮಗೆ ಚುನಾವಣೆ ಮಸ್ಕಿ ಚುನಾವಣೆ ಮುಗಿದ ನಮಗೆ ಕರೋನಾ ಬಂದು ನಾವು ಹದಿನೈದು ದಿವಸ ಇಪ್ಪತ್ತು ದಿವಸ ಟ್ರೀಟ್ಮೆಂಟ್ ತೊಗೊಂಡು ಬಂದ್ವಿ. ಈಗ ನಮ್ಮ ಎಲ್ಲ ಜಿಲ್ಲಾ ಮುಖಂಡರು ಒಂದು ಕಡೆ ಸೇರಿ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಮತ್ತು ಕರೋನಾದ ಹಟ್ಟಹಾಸದೊಳಗೆ ಸರ್ಕಾರ ಏನೂ ಕೆಲಸ ಮಾಡಲಾರ್ದಂಥ ಪರಿಸ್ಥಿತಿ ಬಂದೈತೆ. ಸುಮ್ಮ ನಾಮಕಾವಾಸ್ತಿಗೆ ಕೆಲಸವನ್ನು ಮಾಡ್ತಾಯಿದ್ದಾರೆ. ಮುಖ್ಯಮಂತ್ರಿಗಳು ಫೇಲ್ಯೂರ್ ಆಗಿದ್ದಾರೆ, ಜಿಲ್ಲಾ ಮಂತ್ರಿಗಳು ಫೇಲ್ಯೂರ್ ಆಗಿದ್ದಾರೆ. ಟೋಟಲಿ ಕೇಂದ್ರ ಸರ್ಕಾರದಿಂದ ಹಿಡ್ಕೊಂಡು ಜಿಲ್ಲೆವರೆಗೂ ಕರೋನಾ ವಿಚಾರದೊಳಗೆ ಹಂಡ್ರೆಡ್ ಪರ್ಸೆಂಟ್ ಫೇಲ್ಯೂರ್ ಆದಂಥ ಸರ್ಕಾರ ಇವತ್ತು ನಮ್ಮ ರಾಜ್ಯದೊಳಗೆ ದೇಶದೊಳಗೆ ನೋಡ್ತಾ ಇದ್ವಿ. ಇವತ್ತು ಜನರು ಎಲ್ಲ ಕಡೆ ವೆಂಟಿಲೇಟರ್ ಹಾಕ್ಯಾರ ಅಂದರೆ ಅವರು ಬದುಕಿ ಬರ್ತಾರ ಅನ್ನೋ ಪರಿಸ್ಥಿತಿ ಒಳಗೆ ಈ ಸದ್ಯ ಇಲ್ಲ, ಅಂಥ ವಾತಾವರಣ ಆಗಿದೆ. ಉದಾಹರಣೆ ನಮ್ಮ ಜಿಲ್ಲೆನೇ ತೊಗೊಳೋಣ. ನಮ್ಮ ಜಿಲ್ಲೆಯೊಳಗೆ ಸಾವು ಅತಿ ಹೆಚ್ಚಾಗ್ತಾ ಇದಾವೆ ಈಗ, ಮತ್ತು ವೆಂಟಿಲೇಟರು ಮತ್ತು ಆಕ್ಸಿಜನ್ ಬೆಡ್ಗಳನ್ನು ಇನ್ನೂ ಹೆಚ್ಚಿಗೆ ಮಾಡ್ಬೇಕಾಗೈತೆ. ಎಲ್ಲೂ ಹೆಚ್ಚಿಗೆ ಮಾಡ್ತಾಯಿಲ್ಲ. ಪೂರ್ಣ ಪ್ರಮಾಣದೊಳಗೆ ಜಿಲ್ಲಾ ಕೇಂದ್ರದ ಆಸ್ಪತ್ರೆಗೆ ಡಿಪೆಂಡ್ ಆಗಿ ಕುಂತಿದ್ದಾರೆ. ಕೆಲವೊಂದಿಷ್ಟು ಏನು ಕಮ್ಯುನಿಟಿ ಹಾಲ್ ಏನು ಸಿ ಎಚ್ ಇ ಅಂತ ನಮ್ಮ ಜಿಲ್ಲೆಯೊಳಗೆ ಎಲ್ಲೆಲ್ಲ ಅದಾವೆ,
Community health centre.
Community health centre. ಇವತ್ತು ಆ ಕಮ್ಯುನಿಟಿ ಹೆಲ್ತ್ ಸೆಂಟ್ರ್ನೊಳಗೇ ಆಕ್ಸಿಜನ್ ಆಕ್ಸಿಜನ್ನು ಬೆಡ್ಗಳನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕಾಗೈತೆ ಸರ್ಕಾರ. ಅದನ್ನು ಮಾಡ್ತಾಯಿಲ್ಲ. ಇವತ್ತು ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ, ಪ್ರತಿ ಒಂದು ಈಗ ಅತಿ ಹೆಚ್ಚು ಆದರೆ ಜಿಲ್ಲೆಗೇನ ಕರ್ಕೊಂಬರ್ಬೇಕು, ಜಿಲ್ಲಾ ಹಾಸ್ಪಿಟ್ಲಿಗೆ ಬರಬೇಕು. ಜಿಲ್ಲಾ ಹಾಸ್ಪಿಟ್ಲಿಗೆ ವೆಂಟಿಲೇಟರ್ ಹೋಗೈತೆ ಪೇಷಂಟು ಅಂದರೆ ಅವ್ನು ಬದುಕಿ ಬರ್ತಾನಿಲ್ಲ ಅಂತ ಗ್ಯಾರಂಟಿ ಇಲ್ಲ. ಮತ್ತು ಅದ್ರ ಜೊತೆಗೆ ಡೆಡ್ ಆದಂಥ ಬಾಡಿಗಳನ್ನು ಅಲ್ಲೇ ಪಕ್ಕಕ್ಕೆ ಬಿಡ್ತಾರೆ, ಪೇಷಂಟ್ ಪಕ್ಕಕ್ಕೇ. ಅವರಿಗೆ ಮಾನಸಿಕ ಸ್ಥೈರ್ಯನ ಕಳ್ಕೊಳಕತ್ತಾರೆ. ಅವರು ಎಲ್ಲೋ ಒಂದು ಕಡೆ ಧೈರ್ಯ ಕಳ್ಕೊಳಕತ್ಬಿಟ್ಟಾರ. ಅಲ್ಲೇ ಬೆಡ್ ಒಂದು ಕಡೆ ಬೆಡ್ ಪಕ್ಕಕ್ಕೇ ಡೆಡ್ ಬಾಡಿ, ಈ ಕಡೆ ಪೇಷಂಟ್. ರಾತ್ರಿ ಒಂಬತ್ತು ಗಂಟೆಗೆ ಡೆತ್ ಆತಂದ್ರೂ ಆ ಬಾಡಿನ ಎರಡರಿಂದ ಒಂದೂವರೆ ಎರಡು ತಾಸಿನೊಳಗೆ ಏನು ಪ್ರಕ್ರಿಯೆಗಳನ್ನು ಮಾಡ್ಬೇಕು ಮಾಡಿ ಮುಗಿಸಂಗಿಲ್ಲ. ಅದನ್ನು ಮತ್ತೆ ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಈ ವ್ಯವಸ್ಥೆಯನ್ನು ಮಾಡೋಂಥದ್ದು. ಹೀಗಾಗಿ ಜಿಲ್ಲಾ ಮಂತ್ರಿಗಳು ಇವತ್ತು ಸಭೆ ಮಾಡಿದರು. ನಾನು ಅದರ ಅಂಕಿಅಂಶಗಳನ್ನು ನಮ್ಮ ಅಮರೇಗೌಡ ಸಾಹೇಬರು ಮತ್ತು ರಾಘವೇಂದ್ರ ಹಿಟ್ನಾಳ್ ಮಾತಾಡ್ತಾರೆ. ಡೆತ್ ಆಗಿದ್ದು ಎಷ್ಟು ಅದಾವಂತ ಪೂರ್ಣ ಪರ್ಫೆಕ್ಟು ಅಂಕಿಅಂಶಗಳೇ ನಮ್ಮ ಸರ್ಕಾರದೊಳಗೆ ಜಿಲ್ಲಾ ಆಡಳಿತ ವ್ಯವಸ್ಥೆಯೊಳಗೆ ಇಲ್ಲ.
ಹಿಂಗಾದರೆ ಯಾವ ಪರಿಸ್ಥಿತಿ ಬರ್ತೈತಿ? ರಾಜ್ಯದೊಳಗೆ ಒಂದು ಕಡೆ ಸಾವು ನೋವುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಅದನ್ನು ತಡೆಗಟ್ಟಂಥ ಪ್ರಶ್ನೆ ಮಾಡ್ತಾ ಇಲ್ಲ. ಬರೇ ಒಂದು ವಾರ ನೀವು ಒಂದು ವಾರದೊಳಗೆ ನಿನ್ನೆ ಒಂದು ದಿವಸ ಒಂದರಿಂದ ಎರಡು ಸಾವಿರ ಕಮ್ಮಿ ಬಂದರೆ ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ ಏನಂತ, ಈಗ ನಮ್ಗೆ ಇಳಿಕೆ ಪ್ರಮಾಣ ಕಡಿಮೆ ಆಗಿದೆ. ಮತ್ತು ರಾಜ್ಯದೊಳಗೆ ಇಳಿಕೆ ಪ್ರಮಾಣದ ಬಗ್ಗೆ, ಪೇಷಂಟದ ಟ್ರೀಟ್ಮೆಂಟ್ ಬಗ್ಗೆ ಡಿಸ್ಕಷನ್ಗಳು ಆಗ್ತಾ ಇಲ್ಲ.
ಟೆಸ್ಟ್ ಕಡಿಮೆ
ಸತ್ತಂಥ ಪೇಷಂಟ್ಗಳು ಸುಡ್ಲಿಕ್ಕೆ ಸ್ಮಶಾನ ನೋಡುವಂಥ ಕೆಲಸವನ್ನು ಮಂತ್ರಿಗಳು ಮಾಡಕತ್ತಾರೆ. ಇವ್ರಿಗೆ ನಾಚಿಕೆ ಇಲ್ಲ.
ಟೆಸ್ಟ್ ಕಡಿಮೆ ಮಾಡ್ತಾರೆ.
ಟೆಸ್ಟ್ಗಳನ್ನು ಕಡಿಮೆ ಮಾಡೋದು, ಟೆಸ್ಟೇ ಮಾಡ್ತಾ ಇಲ್ಲ. ನೀವು ಯಾರು ಜ್ವರ ಬಂದೈತೆ, ನಾವು ವಾಲಂಟ್ರಿ ಆಗಿ ಟೆಸ್ಟ್ ಯಾರು ಮಾಡ್ಸೋಣಕ್ಕೆ ಹೋಗ್ತಾರ ಅವಾಗ ಆ ಅಂಕಿಅಂಶಗಳನ್ನು ಹೇಳ್ತಾ ಇದ್ದಾರೆ ಇವರು. ಎಲ್ಲ ಜಿಲ್ಲಾ ಕೇಂದ್ರದ್ದು ಎಲ್ಲ ಇಡೀ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಾಗಿರ್ಬೋದು, ಕಮ್ಯೂ ಇದ್ರೊಳಗೆ ಹೋಬಳಿ ವೈಸನ್ನ ಟೆಸ್ಟ್ ಮಾಡಕ್ಕೆ ಬಿಡ್ಬೇಕು ಹಳ್ಳಿ ಗ್ರಾಮೀಣ ಪ್ರದೇಶ. ಇವತ್ತು ಇದು ಪೂರ್ಣ ಪ್ರಮಾಣದ ಹಳ್ಳಿಗೆ ಇದು ಪ್ರಾರಂಭ ಆಗಿಬಿಟ್ಟೈತಿ. ಇನ್ನು ಇದನ್ನು ತಡೆಗಟ್ಟಬೇಕಂದ್ರೆ ಭಾಳ ಸೀರಿಯಸ್ ಆಗಿ ಸರ್ಕಾರ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯತೆ, ಇಲ್ಲಂದ್ರೆ ಸಾಧ್ಯತೆ ಇಲ್ಲ. ಅದಕ್ಕೆ ಬಿ ಜೆ ಪಿಯವರು ಈ ಇದ್ರೊಳಗೆ ಏನು ಕರೋನಾ ಟೈಮ್ದೊಳಗೂ ಭ್ರಷ್ಟಾಚಾರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರದ ಬಗ್ಗೆ ಚಿಂತನೆ ನಡೀತಾ ಇದೆ ಅವ್ರ ಹತ್ರ. ನೋಡಿ, ನೀವು ಮುಖ್ಯಮಂತ್ರಿಗಳು ಒಂದು ಪ್ರೆಸ್ ಮೀಟ್ ಮಾಡ್ತಾರಂದ್ರೆ, ಒಂದು ಮಾದ್ ಮಾಧ್ಯಮದೊಳಗೆ ಹೇಳಿಕೆಯನ್ನು ಕೊಡ್ತಾರಂದ್ರೆ ಮೊದಲನೇಗೆ ಹೇಳೋದೇನು ಗೊತ್ತಾ? ಕಟ್ಟಡ ಕಾಮ ಕೆಲಸಗಳನ್ನು ಯಾವುದು ಬಂದ್ ಮಾಡಾಗಲ್ಲ ಅಂತ ಹೇಳ್ತಾರೆ. ಯಾಕೆ? ನಾನೊಂದು ಕೇಳ್ತೀನಿ, ಇವತ್ತು ಲಾಕ್ಡೌನ್ ಮಾಡಿ ನೀವು, ವಿರೋಧ ಪಕ್ಷರು ನಮ್ಮ ನಾಯಕರ ಸಿ ಎಲ್ ಪಿ ನಾಯಕರು ಹೇಳ್ತಾ ಇದ್ದಾರೆ, ರಾಜ್ಯ ರಾಜ್ಯ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ಲಾಕ್ಡೌನ್ ಮಾಡಿ ಲಾಕ್ಡೌನ್ ಮಾಡಿ ಅವ್ರಿಗೆ ದುಡ್ಡು ಕೊಡುವಂಥ ಕೆಲಸವನ್ನು ಮಾಡಿ ಬಡವರಿಗೆ, ಮಾಧ್ಯಮ ವರ್ಗದವ್ರಿಗೆ ಮತ್ತು ಬಡವರು ಕಾರ್ಮಿಕ ವರ್ಗದ ವರ್ಗದವ್ರಿಗೆ ಹತ್ತತ್ತು ಸಾವಿರ ರೂಪಾಯಿ ಹಾಕಿ ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟು ಅವ್ರಿಗೆ ಫುಡ್ ಗ್ರೇನ್ಸ್ ಕೊಡುವಂಥ ಕೆಲಸವನ್ನು ಮಾಡಿರಿ.
Food grain food food grain
ಯಾಕಾಗಲ್ಲ? ಒಂದು ಸಾವಿರ ಕೋಟಿ ಹೋಗಲಿ ಜನರ ಸಲಾಗ ನೀವು ಒಂದು ಸಾವಿರ ಕೋಟಿ ಖರ್ಚು ಮಾಡೋಕೆ ನಿಮಗೇನಾಗಿದೆ?
ಹತ್ತು ಸಾವಿರ
ಹತ್ತು ಸಾವಿರ ಕೋಟಿ ಹೋಗಲಿ. ನೀವು ಒಂದೊಂದು ಯೋಜನೆ, ನಮ್ಮ ಬಜೆಟ್ ಏನಿದೆ ಎರಡು ಲಕ್ಷ ಕೋಟಿವರೆಗೂ ನಮ್ಮ ಬಜೆಟ್ ಐತಿ. ಹತ್ತು ಸಾವಿರ ಕೋಟಿ ನಮ್ಮ ಜನರಿಗೆ ಖರ್ಚು ಮಾಡೋಕೆ ಯಾಕೆ ನೀವು ಹಿಂದೆ ಮುಂದೆ ನೋಡ್ತಾ ಇದ್ದೀರಿ? ಸರ್ಕಾರ ಲಾಕ್ಡೌನ್ ಮಾಡೋಕೆ ಸೆಮಿ ಲಾಕ್ಡೌನ್ ಅನ್ನೋದು ಯಾಕೆ? ಸೆಮಿ ಲಾಕ್ಡೌನ್ದಿಂದ ಏನಾಗ್ತಾ ಇದೆ? ಲಾಕ್ಡೌನ್ ಮಾಡಿ. ಈಶ್ವರಪ್ಪರು ಮಾತಾಡ್ತಾರೆ ಮೊನ್ನೆ, ಸಿದ್ದರಾಮಯ್ಯವ್ರನ್ನ ಸಿದ್ದರಾಮಯ್ಯವ್ರು ಹತ್ತು ಸಾವಿರ ರೂಪಾಯಿ ಕೊಡು ಅಂದ್ರೆ ಇಲ್ಲಿ ಪ್ರಿಂಟಿಂಗ್ ಮಷಿನ್ ಇಟ್ಟಿಲ್ಲ ಅಂತ. ಯಾರು ನಿಮ್ಮನೆಯಿಂದ ತರ್ತೀರಿ ಪ್ರಿಂಟಿಂಗ್ ಮಷಿನ್? ಈಶ್ವರಪ್ಪನವರೇ ನಿಮ್ಮನೆ ದುಡ್ಡು ಕೊಡ್ತೀರಿ ನೀವು? ಜನರ ದುಡ್ಡು, ಟ್ಯಾಕ್ಸು ಜನರಿಗೆ ಕೊಡೋಕೆ ನಿಮಗೇನ್ರಿ ಕಷ್ಟ?
ಬಂದ್ ಮಾಡಿರಿ ನಮ್ಮೆಲ್ಲ ಯೋಜನೆಗಳನ್ನು, ಜನರನ್ನ ರಕ್ಷಣೆ ಮಾಡಿರಿ. ಈ ಟೂ ತೌಸಂಡ್ ಟ್ವೆಂಟಿ ಒನ್ನು ಜನರ ರಕ್ಷಣೆ ಮಾಡೋಕ್ಕೇ ನಾವು ಯೋಜನೆಗಳನ್ನು ರೂಪಿಸ್ರಿ. ನಾವು ಆ ವಿರೋಧ ಪಕ್ಷದವ್ರು ನಾವೆಲ್ಲ ಸಹಕಾರ ಮಾಡಕ್ಕೆ ತಯಾರಿದ್ದೀವಿ. ಜನರ ರಕ್ಷಣೆ ಮಾಡೋಕ್ಕನ ಒಂದು ಕಾರ್ಯಕ್ರಮ ರೂಪಿಸಿ ಹತ್ತು ಸಾವಿರ ಕೋಟಿ ಹೋಗಲಿ, ಇನ್ನೂ ಐದು ಸಾವಿರ ಕೋಟಿ ಹೋಗಲಿ, ಜನರ ದುಡ್ಡು ಜನರಿಗೆ ಆಗಲಿ ಆಗಲಿ. ಒಂದು ಕಡೆ ಈಶ್ವರಪ್ಪನವ್ರು ಮಾತಾಡ್ತಾರೆ, ನೋಟ್ ಪ್ರಿಂಟ್ ಪ್ರಿಂಟ್ ಮಷಿನ್ ಇಟ್ಟಿಲ್ಲ ನಾವು ಅಂತಂದು. ನಾವು ನಿಮ್ಮ ಪ್ರಿಂಟಿಂಗ್ ಮಷಿನ್ ಈಶ್ವರಪ್ಪನವರೇ, ನಿಮ್ಮ ಮನೇಲಿ ಪ್ರಿಂಟಿಂಗ್ ಮಷಿನ್ ದುಡ್ಡು ಕೇಳಿಲ್ಲ ನಾವು. ನಾವು ಕೇಳ್ತಾ ಇರೋದು ಸರ್ಕಾರ ದುಡ್ಡು, ಸರ್ಕಾರದಾಗ ಇದ್ದಂಥ ದುಡ್ಡು. ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಅವ್ರು ಏನೇನು ಮಾಡ್ಬೇಕು ಅನ್ನೋದು ಕೆಲವೊಂದಿಷ್ಟು ಪತ್ರನ ಬರೆದಿದ್ದಾರೆ. ಇವರು ಮಾಡಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ತಾ ಇದ್ದಾರೆ, ಒಂದು ಕಡೆ ಜನರ ರಕ್ಷಣೆ ಆಗ್ತಾ ಇಲ್ಲ, ಇನ್ನೂ ಒಂದು ಕಡೆ ಇವರಿಗೆ ಲಸಿಕೆ ಲಸಿಕೆದ ಬಗ್ಗೆ ಜನರಿಗೆ ಗೊಂದಲ ಮೂಡಿಸುವಂಥದ್ದು. ಫಸ್ಟ್ನೇ ಮೊದಲನೇ ಸತಿ ಹಾಕಿದವ್ರಿಗೆ ಎರಡನೇ ಸತಿ ಲಸಿಕೆ ಇಲ್ಲ, ಜನರು ಪಾಳೆ ನಿಂತು ನಿಂತು ಬರ್ತಾ ಇದ್ದಾರೆ. ಲಸಿಕೆನೇ ಕೊಡೋಕ್ಕಾಗಲಾರ್ದ ಇವ್ರು ಯಾಕಿದಾರ? ನಾನು ಹೇಳ್ತೀನಿ, ನಾವು ಕಾಂಗ್ರೆಸ್ ಪಕ್ಷ ಇವತ್ತು ಒತ್ತಾಯ ಮಾಡ್ತೀವಿ, ನಿಮಗೆ ಆಳ್ವಿಕೆ ಮಾಡೋಕ್ಕಾಗಲಿಲ್ಲ ಅಂದ್ರೆ, ನಿಮ್ಮನ್ನು ಜನರ ರಕ್ಷಣೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ನೀವು ಯಾಕದಿರಿ ಅಲ್ಲೇ ಇಳಿದು ಬರ್ರಿ, ಅಲ್ಲಿ ಬಿಟ್ಟು ಬರ್ರಿ ನೀವು ಸೀಟು. ರಕ್ಷಣೆ ಮಾಡೋರು ಸಾಕಷ್ಟು ಮಂದಿ ಇದ್ದಾರೆ. ಇವತ್ತು ನಮ್ಮ ನಮ್ಮ ಜಿಲ್ಲೆನೇ ನೋಡಿ, ಇವತ್ತು ಆನೆಗುಂದಿ ಒಳಗೂ ಒಂದು ಡೆತ್ ಆಗಿದೆ, ಹೆಲ್ತ್ ಚೆನ್ನಾಗಿರೋರು. ಗಂಗಾವತಿಯಾಗೂ ಪರವಾಗಿಲ್ಲ, ಇನ್ನೂ ನಾನು ಭಾಳ ವಿಶ್ವಾಸದಿಂದ ಹೇಳ್ತೀನಿ, ಅಲ್ಲೊಬ್ಬರು ಡಾಕ್ಟ್ರು ಒಳ್ಳೆ ಕೆಲಸ ಮಾಡಕತ್ತಿದ್ದಾರೆ, ಯಾರು doctor Saudi. Twenty four hours ನಿಜವಾಗ್ಲೂ ನಾನು ಭಾಳ ಅಪ್ರಿಷಿಯೇಟ್ ಮಾಡ್ತೀನಿ ಡಾಕ್ಟ್ರನ್ನ. ನಾವು ಕೆಲಸ ಮಾಡೋರು ನಾವು ಹೊಗಳಲೇಬೇಕು, ಅದು ನಮ್ಮ ಧರ್ಮ. ಇವತ್ತು ನಮ್ಮಲ್ಲೇ ಬೆಡ್ಡು ಸಿಗ್ತಾ ಇಲ್ಲ koppal ಜಿಲ್ಲೆಯೊಳಗೆ, ಬೆಡ್ ಇಲ್ಲ, ಆಕ್ಸಿಜನ್ ಇಲ್ಲ. ನಮ್ಮದಲ್ಲಿ ಪ್ರೊಡಕ್ಷನ್ ಆಗುವಂಥ ಆಕ್ಸಿಜನ್ನು ಬೇರೆ ಜಿಲ್ಲೆಗೆ ಹೋಗ್ತಾ ಇದೆ, ಬೇರೆ ಜಿಲ್ಲೆಗೆ ನಮ್ಮ ಆಕ್ಸಿಜನ್ ಹೋಗ್ತಾ ಇದೆ. ಅದನ್ನು ತಡೆ ಹಿಡ್ರಿ, ಮೊದಲು ನಮ್ಮ ಜಿಲ್ಲೆದಾಗ ಕೊಟ್ಕ ಕೊಡ್ರಿ, ನಾವು ಎಲ್ಲ ಜಿಲ್ಲೆದವ್ರು ಕೊಡಲೇಬೇಕು, ಎಲ್ಲರಿಗೂ ಕೊಡೋಂಥ ವ್ಯವಸ್ಥೆ ಇದು, ನಾವು ಇದನ್ನು ಮಾಡೋದಲ್ಲ. ಮತ್ತು ಅದ್ರ ಜೊತೆಗೆ ಕನಕಗಿರಿ ಕ್ಷೇತ್ರದೊಳಗೆ ಕರೋನ್ ಕೋವಿಡ್ ಸೆಂಟ್ರೇ ಇಲ್ಲ, ಕೋವಿಡ್ ಹಾಸ್ಪಿಟ್ಲೇ ಇಲ್ಲ. ಮೂರು ಹಾಸ್ಪಿಟ್ಲ್ ಒಳಗೆ ಮೂವತ್ತು ಮೂವತ್ತು ಆಕ್ಸಿಜನ್ ಬೆಡ್ಡನ್ನು ಲಿಂಕ್ ಮಾಡಿದಂಥ ಮೂವತ್ತು, ಒಂದು ಕನಕಗಿರಿ, ಕಾರಟಗಿ, ಶ್ರೀರಾಮನಗರ, ಅಲ್ಲಿ ಮೂರು ಕಡೆ ಮೂವತ್ತು ಮೂವತ್ತು ಆಕ್ಸಿಜನ್ ಲಿಂಕ್ ಇರೋಂಥದ್ದು ಇದನ್ನು ಮಾಡಿದ್ದಾರೆ, ಆಸ್ಪತ್ರೆ ಮಾಡಿದ್ದಾರೆ. ಅದಕ್ಕೆ ಮೊನ್ನೆ ಲಾಸ್ಟ್ ಟೈಮ್ ಕೋವಿಡ್ ಆದತ್ನ್ಯಾಗ ಅದನ್ನು ಸರ್ಕಾರದ ದುಡ್ಡು ಬಂದೈತೆ, ಅದ್ರಿಗೆ ಇಲ್ಲಿವರೆಗೂ ಅಲ್ಲೊಂದು ಆಕ್ಸಿಜನ್ ಸೆಂಟರ್ ಇಲ್ಲ. ನೀವು
Community health centre.
ಇವತ್ತು ಈ ಆಕ್ಸಿ ಆಕ್ಸಿಜನ್ ಇಲ್ಲಿ ಇಲ್ಲ. ನಾವೇನಾದರೂ ಕನಕಗಿರಿ ಕ್ಷೇತ್ರದೊಳಗೆ ಯಾರಿಗಾದರೂ ಕರೋನಾ ಬಂದೈತೆ ಅಂದ್ರೆ ನಾವು ಸೀದಾ koppal ಕ್ಕೆ ಬರಬೇಕು, ಇಲ್ಲ ಗಂಗಾವತಿಗೆ ಬರಬೇಕು.
ಯಾಕೆ ಮಲ್ತಾಯಿ ಧೋರಣೆ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಮಂತ್ರಿಗಳು? ಸರ್, ಇವತ್ತಿಗೆ ಹೇಳ್ತೀನಿ, ಹೋಬಳಿಗೆ ಒಂದೊಂದು ನೀವು ಆಕ್ಸಿಜನ್ ಮೂವತ್ತು ಬೆಡ್ಡಿಂದು, ಹತ್ತು ಬೆಡ್ಡಿಂದು, ಹದಿನೈದು ಬೆಡ್ಡಿಂದು ಒಂದು ಹಾಸ್ಪಿಟ್ಲು ತೆಗಿಬೇಕು.
ತಯಾರು ತೆಗಿಬೇಕು.
ಇದು ಭಾರಿ ಸಂಕಷ್ಟದ ಕಾಲ. ಎರಡನೇ ಅಲೆ ಈ ನಾವೇ ಹೊರಗೆ ಬರ್ಬೇಕಾದ್ರೆ ಹೆದರಂಥ ಪರಿಸ್ಥಿತಿ ಬಂದೈತಿ. ನಾವು ಜನರಿಗೆ ಇವತ್ತಿನ ಜನರಿಗೆ ನಾವು ಎಷ್ಟೇ ಏನೇ ಹೇಳಿದ್ರು ನಾವು ಎಷ್ಟೇ ಧೈರ್ಯ ಕೊಡಕತ್ತೀವಿ, ಧೈರ್ಯನ ಕೊಡ್ತಾ ಇದ್ದೀವಿ, ಕೊಟ್ಟರು ಪರಿಸ್ಥಿತಿ ಭಾಳ ಕೆಟ್ಟ ಪರಿಸ್ಥಿತಿ ಬಂದೈತಿ. ಇಂಥದ್ರೊಳಗೆ ಸರ್ಕಾರ ಬರೇ ಸಭೆ ಮಾಡಿದೆ. ಸಭೆಯಿಂದ ಏನಾಗ್ತಾ ಇದೆ? ಸಭೆಯಿಂದ ಏನೂ ಪ್ರಕ್ರಿಯೆಗಳು ಆಗಕ್ಕೆ ಸಾಧ್ಯ ಇಲ್ಲ. ಸೀದಾ ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರದೊಳಗೆ ಈಗ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಎಕ್ಸಾಂಪಲ್ ಕುಷ್ಟಿ ಒಳಗೆ ಆಗಿದೆ, ಹನುಮಸಾಗರದಾಗ ಒಂದು ಆಗ್ಬೇಕು, ತವರಗೆರೆಯಾಗ ಒಂದು ಆಗ್ಬೇಕು. ಅಲ್ಲೆಲ್ಲ ದೊಡ್ಡ ದೊಡ್ಡ ಹೆಲ್ತ್ ಕಾ ಸೆಂಟ್ರ್ ಅದಾವೆ. ಅಲ್ಲಿ ನೀವು ಹತ್ತು ಹದಿನೈದು ಇಪ್ಪತ್ತು ಬೆಡ್ ಆಕ್ಸಿಜನ್ ಬೆಡ್ ಮಾಡಿದರೆ ಆ ಭಾಗದವ್ರನ್ನ ಅಲ್ಲಿ ಕಂಟ್ರೋಲ್ ಮಾಡೋಕ್ಕಾಗತ್ತೆ? ಅಲ್ಲಿ ಒಬ್ಬ ಡಾಕ್ಟ್ರನ್ನ ಫಿಕ್ಸ್ ಮಾಡೋಕ್ಕಾಗತ್ತೆ? ಡಾಕ್ಟ್ರ್ ಏನು ಇಪ್ಪತ್ನಾಲ್ಕು ತಾಸು ಒಂದು ಪೇಷಂಟ್ ಹಿಡ್ಕೊಂಡು ಕುಂದಿರ್ತಾರೆ? ಗಾಡಿ ತೊಗೊಂಡು ಅವ್ರಿಗೆ ಅವ್ರಿಗೆ ಒಂದು ಶಕ್ತಿ ಕೊಡಿ ಡಾಕ್ಟರ್ಸಿಗೆ. ಇವತ್ತು ಆ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಬೇರೆ ಸಭೆ ಮಾಡೋದ್ರ ಮುಖಾಂತರ ವೇಳೆಯನ್ನು ಹಾಳು ಮಾಡ್ತಾ ಇದೆ. ಅದಕ್ಕೆ ಇದು ಟೋಟಲಿ ಫೆಲ್ಯೂರ್ ಕರೋನಾದ ವಿಚಾರದೊಳಗೆ. ಮತ್ತು ಅದ್ರ ಜೊತೆಗೆ ನಾವು ನಮ್ಮೆಲ್ಲ ಅಮರೇಗೌಡ ಸಾಹೇಬ್ರು ಇರ್ಬೋದು, ರಾಘವೇಂದ್ರ ಹಿಟ್ನಾಳ್ ಇರ್ಬೋದು, ರಾಜಶೇಖರ್ ಇರ್ಬೋದು, ಇಕ್ಬಾಲ್ ಅನ್ಸಾರು, ರಾಯರೆಡ್ಡಿ ಅವರು, ನಮ್ಮ ನಾವೆಲ್ಲರೂ ಐದು ಮಂದಿ ಸೇರಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ನಮ್ಮ ಪಕ್ಷದ ವತಿಯಿಂದ ಇರ್ಬೋದು, ನಮ್ಮ ವೈಯಕ್ತಿಕವಾಗಿರ್ಬೋದು,
ನೀಡ್ ಬೇಸ್
ಪಕ್ಷದ ಒಂದು ಸಿಂಬಾಲ್ ಹಾಕಿ ನಾವು ಇವತ್ತು ಆಕ್ಸಿಜನ್ ಕಾನ್ಸಂಟ್ರೇಟ್ ಕಾನ್ಸಂಟ್ರೇಟರ್ ಐದೈದು ಕಾನ್ಸಂಟ್ರೇಟರನ್ನು ಪ್ರತಿ ಕ್ಷೇತ್ರದೊಳಗೆ ಕೊಡುವಂಥ ಕೆಲಸವನ್ನು ಮಾಡ್ಬೇಕಂತಂದು ನಾವು ಐದು ಮಂದಿ ಸಭೆ ಮಾಡೀವಿ.
ಕಾನ್ಸಂಟ್ರೇಟ್ ಕ್ಷೇತ್ರ
ಮತ್ತು ಅದ್ರ ಜೊತೆಗೆ ಮಾಸ್ಕು ಮತ್ತು ಮೆಡಿಸಿನು ಮತ್ತು ಅದ್ರ ಜೊಳ ಅದರೊಳಗನೆ ಇನ್ನೂ ನೀಡ್ ಬೇಸ್ ಏನೇನಿದಾವೆ ಅದು ನಮ್ಮ ಪಕ್ಷದ ವತಿಯಿಂದ ನಾವು ಪ್ರತಿ ವಿಧಾನಸಭಾ ಕ್ಷೇತ್ರದಾಗೂ ಎಲ್ಲೆಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೆಲ್ತ್ ಸೆಂಟರ್ಗಳದಾವೆ ಅಲ್ಲಿ ಈ ಕಾನ್ಸಂಟ್ರೇಟರ್ ಕೊಡೋದ್ರ ಮುಖಾಂತರ.
ನೀಡ್ ಬೇಸ್ ನೀಡ್ ಬೇಸ್ ಈಗ ಏನಾಗಿದೆ ಕೇಳ್ರಿ, ಈಗ ಏನಾಗ್ತಾ ಇದೆ ನಮ್ಮ ನಮ್ಮ ಜಿಲ್ಲೆಯಲ್ಲಿ, ಅದರಲ್ಲಿ ಆಗಿ koppal ಕಾನ್ಸ್ಟಿಟ್ಯೂನ್ಸಿಲಿ ಹೆಚ್ಚು ಪ್ರೊಡಕ್ಷನ್ ಆಗ್ತಾ ಇದೆ ಆಕ್ಸಿಜನ್.
ಸರಿ, ಇದು ಕಾನ್
ಸೊ ಈ ಎರಡು ಮೂರು ದಿನವರೆಗೆ ನಮ್ಮ ಡಿ ಸಿ ಅವ್ರ ಕಂಟ್ರೋಲ್ ಇತ್ತು, ಅದು ಹೆಚ್ಚು ಬಳಸ್ಕೊಳ್ಳಿಕ್ಕೆ ಅನುಕೂಲತೆ. ಈಗ ಮತ್ತೆ ಸೆಂಟ್ರಲ್ನವರು ಅದನ್ನ ಅವ್ರು ಸೆಂಟ್ರಲೈಸ್ ಮಾಡ್ಕೊಂಡಿದ್ದಾರೆ. ಸೊ ಇದರಿಂದ ಏನಾಗಿದೆ, ನಾವು ಹೆಚ್ಚು ಆಕ್ಸಿಜನ್ ಬೆಡ್ ಜಾಸ್ತಿ ಮಾಡಿದಾಗೆಲ್ಲ ಆಕ್ಸಿಜನ್ ಶಾರ್ಟ್ ಫಾಲ್ ಆಗ್ತಾ ಇದೆ. ಸೊ ನಾವು ಅದಿದ್ದೀವಿ, ಇವತ್ತು ಮೀಟಿಂಗಲ್ಲಿ ಹೇಳಿದ್ವಿ, ಫಸ್ಟ್ ಜಿಲ್ಲೆ ಜನರಿಗೆ ಹೆಚ್ಚು ಅನುಕೂಲ ಆಗ್ತಿ ಏನು ಮಾಡಬೇಕು ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಮತ್ತು ಇನ್ನು ಇದರ ಕಂಪನಿ ನಾವು ಕಿರ್ಲೋಸ್ಕರ್ ಅವ್ರಿಗೆ ಹೇಳಿದ್ದೀವಿ ಆಕ್ಸಿಜನ್ ಪ್ರೊಡಕ್ಷನ್ ಇದನ್ನು ಮಾಡಿ ಅಂತ. ಅವರು ಕೂಡ ಒಂದು ಹಾಕ್ತಾ ಇದ್ದಾರೆ, ಪರ್ ಹಂಡ್ರೆಡ್ ಟನ್ ಕೆಪಾಸಿಟಿ ಇದು ಪ್ರೊಡಕ್ಷನ್ ಆಗ್ತಾ ಇದೆ. ಸೊ ಇಲ್ಲಿ ಏನಾಗ್ತಾ ಇದೆ, ಸರ್ಕಾರ ಇದನ್ನು ಈ ಎರಡನೇ ಅಲೆಯ ಬಗ್ಗೆ ಅನೇಕ ತಜ್ಞರು ಸಲಹೆ ಕೊಟ್ಟಿದ್ದರು, ಬರ್ತದೆ, ಎಫೆಕ್ಟಿವ್ ಆಗಿರ್ತದೆ, ಹದಿನೈ ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷದವರೆಗೆ ಹೆಚ್ಚು ಜನ ಸಾವು ನಪ್ತಾರೆ ಅಂತೇಳಿ ಕೊಟ್ಟಿದ್ರು. ಇದ್ರ ಮುಂಜಾಗ್ರತೆ ವಹಿಸಿ ಈಗ ಬರೀ oxygen bed, H F N C ಇವು ಮಾಡೋದ್ರಿಂದ ಸೊಲ್ಯೂಷನ್ ಸಿಗಲ್ಲ. ಫಿಸಿಷಿಯನ್ನು ಅನೆಸ್ಥೇಷಿಯಾ ಬೇಕು, ಅದಕ್ಕೆ ಡಾಕ್ಟರ್ಸ್ ಬೇಕು, ಹತ್ತು ವೆಂಟಿಲೇಟರ್ಸಿಗೆ ಒಬ್ರು ಅನೆಸ್ಥೇಷಿಯಾ ಬೇಕು, ಫಿಸಿಷಿಯನ್ಸ್ ಬೇಕು ಹತ್ತು ಬೆಡ್ಗೆ. ಇವೆಲ್ಲ ಸ್ವಲ್ಪ ಸರ್ಕಾರ ಇದರಲ್ಲಿ ಎಡವಿದ್ದಾರೆ. ಸೊ ಅದರಿಂದ ಸಾವು ಹೆಚ್ಚಾಗ್ತಾ ಇದೆ ಹೊರತು ಇದನ್ನು ಯಾವ ರೀತಿ ಇದನ್ನು ನಿಯಂತ್ರಿಸಬೇಕು ಅಂತಕ್ಕಂಥದ್ದು ಇಲ್ಲಿವರೆಗೆ ಸರ್ಕಾರ ಮಾಡ್ತಾ ಇಲ್ಲ. ಈ ಸೆಮಿ ಲಾಕ್ಡೌನ್ ಮಾಡಿದ್ದಾರೆ, ಎಲ್ಲ ಕಡೆ ವೆಹಿಕಲ್ ಓಡಾಡ್ತಾ ಇದೆ, ಮಾರುಕಟ್ಟೆಯಲ್ಲಿ ರಶ್ ಆಗ್ತಕ್ಕಂಥದ್ದು ಕಂಟ್ರೋಲಿಗೆ ಬರ್ತಾ ಇಲ್ಲ. ಇವೆಲ್ಲ ಈಗ ಅವ್ರು ಕೊಟ್ಟಿರ್ತಕ್ಕಂಥ ಅಂಕಿಅಂಶ ಪ್ರಕಾರ ನೂರ ಹದಿನಾರರಿಂದ ನೂರ ಇಪ್ಪತ್ತೈದು ಜನ ಸತ್ತಾರ ಅಂತೇಳಿ ಕೊಟ್ಟಿದ್ದಾರೆ. ಈಗ ಅದು ಎರಡನೇ ಅಲೆಗೆ ಇಪ್ಪತ್ತೈದನೇ ತಾರೀಕಿನಿಂದ.
ಎರಡನೇ
ನಮಗಿರೋ ಮಾಹಿತಿ ಇವತ್ತು ನೂರೈವತ್ತಕ್ಕೆ ಹೆಚ್ಚು ಜನ ಸತ್ತಿದ್ದಾರೆ, ನೂರೈವತ್ತಕ್ಕೆ ಹೆಚ್ಚು ಜನ.
ಹ್ಞೂ.
ಇವ್ರೇನು ಮಾಡ್ತಾರೆ, ಬೇರೆ ಜಿಲ್ಲೆಯವ್ರನ್ನ ಅಲ್ಲಿ ಇಲ್ಲಿ ಕೌಂಟ್ ಹಿಡಿಯಾಗಿಲ್ಲ, ಅಲ್ಲಿ ಅಲ್ಲಿ ಇದನ್ನು ತೋರಿಸೋದು, ಇವೆಲ್ಲ ಮೈಗ್ರೇಟ್ಸ್ ಜಾಸ್ತಿ ಆಗಿದೆ.
ಈಗ ಹೋಮ್ ಐಸೋಲೇಷನ್ ಅಲ್ಲಿ ಇದ್ದ ಸತ್ತವ್ರ ಲೆಕ್ಕನೇ ಇಲ್ಲ ಸರ್.
ನಾವು ಇವತ್ತೇನು ಸಜೆಷನ್ ಕೊಟ್ಟಿದ್ದೀವಿ, ಹೋಮ್ ಐಸೋಲೇಷನ್ಲಿದ್ದ ಪರಿಹಾರ ಸಿಗಲ್ಲ. ಯಾಕೆ ಸಿಗಲ್ಲ ಅಂದರೆ ಬಡವರು ಇವತ್ತು ಒಂದೊಂದು ಕೋಣಿಯಲ್ಲೇ ನಾಲ್ಕು ಜನ ಇರ್ತಕ್ಕಂಥ ವ್ಯವಸ್ಥೆ ಇರುತ್ತೆ. ಸೊ ನಾವು ಕೋವಿಡ್ ಕೇರ್ ಸೆಂಟರ್ ಮಾಡಿ ಅಲ್ಲಿ ಫೆಸಿಲಿಟೀಸ್ ಒದಗಿಸಿದ್ರೆ ಹೆಚ್ಚು ಕಂಟ್ರೋಲ್ ಮಾಡೋಕ್ಕೆ ಹೆಚ್ಚು ಅನುಕೂಲ ಆಗ್ತದೆ. ಇವತ್ತು ಕೂಡ ಜಿಲ್ಲಾ ಸಭೆಯಲ್ಲಿ ಒತ್ತಾಯ ಮಾಡಿದ್ವಿ, ಅವು ಕೂಡ ಆ್ಯಕ್ಟಿವ್ ಆಗಿ ನಡೀತಾ ಇಲ್ಲ. ಅವ್ರು ಹೇಳ್ತಾರೆ ಬರೀ ಹದಿನೇಳು ಜನ ಬಂದಿದ್ದಾರೆ, ಏನು ಮಾಡೋಣ ಅಂತ. ನಾವು ಅವ್ರಿಗೆ ಅವೇರ್ನೆಸ್ ಮೂಡಿಸ್ಬೇಕು, ಇದನ್ನ ಜನರದ್ದು ಅವೇರ್ನೆಸ್ ಬೇಕು, ಇಲ್ಲ ಅಂತ ನಾವು ಹೇಳಲ್ಲ.
ಇಡೀ ಇಡೀ ಜಿಲ್ಲೆಗೆ.
ಆದರೂ ಕೂಡ ನಾವು ಕ್ವಾರಂಟೈನ್ ಮಾಡಿಸೋದ್ರಿಂದ ಸ್ವಲ್ಪ ತಡೆಗಟ್ಟಲಿಕ್ಕೆ ಹೆಚ್ಚು ಸಾಧ್ಯ ಆಗ್ತದೆ. ಈಗ ನಾವು ಅಲ್ಲಿ ಮೊನ್ನೆ ನಿಮಗೆ ಗೊತ್ತಿದೆ, ನಾವು ಮುನ್ರಾಬಾದ್ನಲ್ಲಿ ಯಾಕೆ ಬೇಗ ಆಕ್ಸಿಜನ್ ಬೆಡ್ ಮೂವತ್ತು ಮಾಡೋಕ್ಕೆ ಸಹಕಾರಿ ಆಯ್ತಂದರೆ, ಸರ್ಕಾರ ಫೆಸಿಲಿಟಿ ಮಾಡೋಕ್ಕೂ ಮುಂಚೆನೇ ನಾವು ಆಕ್ಸಿಜನನ್ನು ಈ ಎನ್ ಜಿ ಒಸ್ ಥ್ರೂ ಅನೇಕ ಇವ್ರ ಥ್ರೂ ನಾವು ಮಾಡಿಸಿದ್ವಿ ಅದನ್ನು. ಹಂಗಾಗಿ ಹೆಚ್ಚು ಅನುಕೂಲತೆ ಮೂವತ್ತು ಬೆಡ್ ಮಾಡೋಕ್ಕಾಯ್ತು. ಇವತ್ತು ನಮ್ಮ ಪೂಜ್ಯರನ್ನು ಇವತ್ತು ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳನ್ನು ನಾವೆಷ್ಟು ನೆನೆಸಿದ್ರು ಕೂಡ ಇವತ್ತು ನಾವು ಕಡಿಮೆ. ಇವತ್ತು ಎಂಬತ್ತೆರಡು ಬೆಡ್ಡನ್ನು ಇವತ್ತು ವೃದ್ಧಾಶ್ರಮವನ್ನು ಅವರು ನಮಗೆ ಕೊಡೋದ್ರ ಮುಖಾಂತರ ಅವರೇ ಇನ್ಸ್ಟ್ರೂಮೆಂಟ್ಸ್ ಕೆಲವಿಷ್ಟು ಕೊಡಿಸಿದ್ದಾರೆ. ಇವತ್ತು ನಾವು ಬೆಡ್ ಕಾಟ್ ಹಾಕಿರ್ಬೋದು, ಆಕ್ಸಿಜನ್ ಪೈಪ್ಲೈನ್ ಮಾಡಿಸಿರ್ಬೋದು ಗೌರ್ಮೆಂಟ್, ಆದರೆ ಅದಕ್ಕೂ ಹೆಚ್ಚು ಸ್ಟಾಫನ್ನು ಇವತ್ತು ಬಿ ಎಮ್ ಎಸ್ ಕಾಲೇಜ್ಲಿದ್ದ ಅವ್ರು ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ಹೆಚ್ಚು ನಮಗೆ ಈ ಒಂದು ಒಂದು ತರ್ಟಿ ಪರ್ಸೆಂಟ್ ಕಂಟ್ರೋಲ್ ಆಗಲಿಕ್ಕೆ ಸಾಧ್ಯ ಆಯಿತು. ಇವ್ರೇನು ಮಾಡಬೇಕಿತ್ತು, ಮುಂಚೆನೇ ಕಮ್ಯುನಿಟಿ ಹೆಲ್ತ್ ಸೆಂಟ್ರಲ್ಲಿ ಮೂವತ್ತು ಬೆಡ್ಡು, ಅದಕ್ಕೆ ಬೇಕಾದಂಥ ಸ್ಟಾಫು, ನರ್ಸಿಂಗ್ ನರ್ಸಿಂಗ್ ಡಾಕ್ಟರ್ಸು, ಫಿಸಿಷಿಯನ್ಸು ಇವನ್ನೆಲ್ಲ ಮಾಡ್ಕೊಂತ ಹೋಗಿದ್ರೆ ಇದನ್ನು ತಡೆಯೋಕ್ಕೆ ಹೆಚ್ಚು ಸಾಧ್ಯತೆ ಆಗ್ತಾ ಇತ್ತು. ಈಗ ಬೆಂಗಳೂರಲ್ಲಿ ಕಡಿಮೆ ಆಗ್ತಿದೆ ಅಂತ ಹೇಳ್ತಾರೆ. ಯಾಕೆ ಕಡಿಮೆ ಆಗ್ತಾಯಿದೆ? ಬೆಂಗಳೂರಿನಿಂದ ಹಳ್ಳಿಗಳಿಗೆ ಹೊರಗೆ ಬಂದ್ಬಿಟ್ಟಾರೆ.
ಎಲ್ಲರೂ ಹೊರಗೆ ಬಂದಿರಿ ಬಂದ
ಈಗ ಹಳ್ಳಿಗಳಿಗೆ ಜಾಸ್ತಿ ಆಗಕತ್ತಿತ್ತು. ಇವೆಲ್ಲ ಈ ರೆಮ್ಡಿಸಿವಿಯರ್ ಬಗ್ಗೆ ಅದು ನೀವು ನೋಡಿದಿರಿ, ಕೇಸ್ ಆಗಿದೆ, ಏನಾಗಿದೆ, ಇವ್ ಇವನ್ನೆಲ್ಲ ತಡೆಗಟ್ಟಬೇಕು. ಯಾಕಂದರೆ ಬಡವರಿಗೆ ಇವೆಲ್ಲ ಹೋಗಿ ಮುಟ್ಬೇಕಂದ್ರೆ ಭಾಳ ಕಷ್ಟ ಇಂಥದ್ರಲ್ಲಿ.
ನೇರವಾಗಿ ನಮ್ಮ ಜಿಲ್ಲೆಯಲ್ಲೆಲ್ಲ ನಮ್ಮ ಕ್ಷೇತ್ರದಲ್ಲಿ ಮಾತ್ರ ಬಳಸೋಕೆ ಅವಕಾಶ ಇದೆ. ಈಗ ಅವರು ನಮಗೆ ಸರ್ಕಾರ ಆದೇಶ ಮಾಡಿದೆ, ಐವತ್ತು ಲಕ್ಷದವರೆಗೆ, ಅಂದರೆ ಒಂದು ವರ್ಷದಲ್ಲಿ ನಾವು ಅವ್ರು ಕೊಡ್ತಕ್ಕಂಥ ಹಣದಲ್ಲಿ ಐವತ್ತು ಲಕ್ಷ ನಾವು ಕೋವಿಡ್ ಇದಕ್ಕೆ ಯಾವುದಾದ್ರೂ ಇನ್ಸ್ಟ್ರುಮೆಂಟು ಏನೇ ಪರ್ಚೇಸ್ ಮಾಡೋಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ
ಐವತ್ತು ಲಕ್ಷವರೆಗೆ.
ಅದು ಐವತ್ತು ಒಂದು ಕೋಟಿ ಕೊಡ್ತೀವಿ ಅಂತ ಏನಾದ್ರು ಸಿದ್ದರಾಮಯ್ಯ
ಇಲ್ಲ, ಅದನ್ನು ಅವ್ರೇನು ಮಾಡಿದ್ದಾರೆ, ಒಂದು ಸೆಕೆಂಡ್ ಅದ್ರದ್ದು ಹೇಳ್ಬಿಡ್ತೀನಿ ನಾನು.
ಅವರು.
ಈಗ ಎಮ್ ಎಲ್ ಎ ಗ್ರ್ಯಾಂಟ್ನಲ್ಲಿ ಒಂದು ಕೋಟಿ ಕೊಡ್ಬೇಕಂತ ಯಾಕೆ ಮಾಡಿದ್ದಾರೆ ಅಂತೇಳಿದರೆ, ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ವ್ಯಾಕ್ಸಿನೇಷನ್ ಮಾಡಿಸೋದ್ರಲ್ಲಿ ಎಡವಿಬಿಟ್ಟಿದೆ ಸಂಪೂರ್ಣ. ನಿಮಗೆ ಗೊತ್ತಿದೆ, ಪ್ರೊಡಕ್ಷನ್ ತೆಗೆದ ತಕ್ಷಣವೇ ಮ್ಯಾಂಡೇಟ್ರಿಯಾಗಿ ನಮ್ಮ ದೇಶದ ಜನರಿಗೆ ವ್ಯಾಕ್ಸಿನ್ ಹಾಕಿಸ್ಬೇಕಾಗಿತ್ತು. ಅವರು ಅವ್ರೇನು ಮಾಡಿದರು, ಜನ ಮುಂದೆ ಬರ್ತಾ ಇಲ್ಲ ಅಂತೇಳಿ ಏಯ್ಟಿ ಪರ್ಸೆಂಟ್ ವ್ಯಾಕ್ಸಿನನ್ನು ಎಕ್ಸ್ಪೋರ್ಟ್ ಮಾಡಿದರು. ಸುಮಾರು ಏಳು ದೇಶಕ್ಕೂ ಹೆಚ್ಚು ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಿದ್ರು.
ಇಪ್ಪತ್ತೊಂದು
ಈಗೇನಾಗಿದೆ ಪರಿಸ್ಥಿತಿ, ವ್ಯಾಕ್ಸಿನ್ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ? ಎಲ್ಲ ರಾಜ್ಯದವರು ಆ ವ್ಯಾಕ್ಸಿನ್ ಕಂಪ್ನಿ ಗಂಟು ಬಿದ್ದು ಆ ಪ್ರೊಡಕ್ಷನ್ ಮಾಡೋ ಮ್ಯಾನೇಜರೇ ಓಡೋಗಿರ್ತಕ್ಕಂಥ, ಚೇರ್ಮನೇ ಓಡೋಗಿರ್ತಕ್ಕಂಥ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಇದು ಇನ್ನೂ ಮೂರನೇ ಅಲೆ ಬರ್ತದೆ ಅಂತ ಕೂಡ ತಜ್ಞರು ಹೇಳ್ತಾ ಇದ್ದಾರೆ. ಈಗ ಇದಕ್ಕೂ ಎಫೆಕ್ಟಿವ್ ಆಗಿದೆ. ಸರ್ಕಾರ ವಾರ್ ಫುಟ್ಟಿಂಗಲ್ಲಿ ಕೆಲಸ ಮಾಡಬೇಕು. ಇವತ್ತು ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು. ಇವತ್ತು ನಮ್ಮ ದೇಶದ ಜನಸಂಖ್ಯೆ ಯಥೇಚ್ಛವಾಗಿರೋದ್ರಿಂದ ಅವ್ರಿಗೆ ಹೆಚ್ಚು ಸವಲತ್ತುಗಳು ಕೊಡಬೇಕಾಗಿತ್ತು. ಆ ಒಂದು ವ್ಯಾಕ್ಸಿನೇಷನ್ ಅಲ್ಲಿ ಇವರು ಫೇಲ್ ಆಗಿದ್ದಾರೆ. ಟೋಟಲ್ ನಮ್ಮ ರಾಜ್ಯದಲ್ಲಿ ಹದಿನೆಂಟು ವರ್ಷಲಿದ್ದ ನಲವತ್ತೈದು ವರ್ಷದವರೆಗೆ ಮೂರು ಕೋಟಿ ಇಪ್ಪತ್ತಾರು ಲಕ್ಷ ಜನಸಂಖ್ಯೆ ಇದೆ ನಮ್ಮ ನಮ್ಮ ರಾಜ್ಯದಲ್ಲಿ. ವ್ಯಾಕ್ಸಿನೇಷನ್ ಹಾಕ್ಸ್ಬೇಕಾದ್ರೆ ಎರಡು ಸರಿ ಹಾಕ್ಸ್ಬೇಕು ಅವರು.
ಆರು ನಮ್ಮ ರಾಜ್ಯಕ್ಕೆ ಬೇಕು.
ಆರೂವರೆ ಕೋಟಿ ವ್ಯಾಕ್ಸಿನೇಷನ್ ಬೇಕು. ಮೂರು ಕೋಟಿ ಇವ್ರು ಬೇಡಿಕೆ ಇಟ್ಟಿದ್ದಾರೆ ಕೇಂದ್ರಕ್ಕೆ, ಬರೀ ಏಳು ಲಕ್ಷ ಅವ್ರು ಕಳಿಸಿದ್ದಾರೆ. ಈಗ ಅವರೇ ಸ್ಟೇಟ್ಮೆಂಟ್ ಕೊಟ್ಟರು, ರವಿಕುಮಾರ್ ಅವರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು ಟಿ ವಿನಲ್ಲಿ, ಏಳು ಲಕ್ಷ ವ್ಯಾಕ್ಸಿನೇಷನ್ ಬರ್ತಾ ಇದೆ. ಹಾಗಾಗಿ ನಮ್ಮ ವಿರೋಧ ಪಕ್ಷದ ನಾಯಕರು, ಪಕ್ಷದ ಅಧ್ಯಕ್ಷರು ನೂರು ಕೋಟಿವರೆಗೆ ಕಲೆಕ್ಟ್ ಮಾಡಿ ನಾವು ವ್ಯಾಕ್ಸಿನೇಷನ್ ತರಿಸಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಮೊನ್ನೆ ನಿನ್ನೆ ತೀರ್ಮಾನ ತೆಗೆದುಕೊಂಡು ಹೇಳಿದ್ದಾರೆ. ಇವತ್ತೇನಾಗ್ತಾ ಇದೆ, ಏಳು ಲಕ್ಷ ಯಾವ ಲೆಕ್ಕಕ್ಕೆ ಮುಟ್ತದೆ? ಒಂದೇ ಸರಿ ಹಾಕ್ಸ್ಕೊಂಡವ್ರಿಗೆ ಎರಡನೇ ಸತಿ ಇಲ್ಲ. ಬೆಂಗಳೂರಲ್ಲಿ ಒಂದೇ ಸರಿ ಹಾಕ್ಲಿಕ್ಕೇನೆ ವ್ಯಾಕ್ಸಿನೇಷನ್ ಇಲ್ಲ. ವ್ಯಾಕ್ಸಿನೇಷನ್ಗೆ ಆಕಾರ ಆದ್ರೆ ಇನ್ನು ಅವರು ಜ್ವರ ಬಂದು oxygen, H F N C, venti, ಇನ್ನು ಎಷ್ಟು ಪ್ರೊಸೆಸ್ ಇದೆ ಒಂದು ಜೀವ ಉಳಿಸ್ಕೊಳ್ಬೇಕಾದ್ರೆ. ಮೊನ್ನೆ ಸರ್ಕಾರಿ ಆಸ್ಪತ್ರೆ ಮೂವರು ಪ್ರಾಣ ಬಿಟ್ಟಿರ್ತಕ್ಕಂಥ ಒಂದು ನಿದರ್ಶನ ಇದೆ.
ಸಿಗ್ಲಾರ್ದೇನೆ ಅಡ್ಮಿಟ್ ಮಾಡಲಾರ್ದೇನೆ. ಇವತ್ತು ನಾನು ಹೇಳಿದೆ, ಒತ್ತಾಯ ಮಾಡಿದೆ, ಇನ್ನು ಐವತ್ತು ಬೆಡ್ ಜಾಸ್ತಿ ಮಾಡಿರಿ ಜಿಲ್ಲಾಸ್ಪತ್ರೆಯಲ್ಲಿ ಅಂದ್ರೆ ಆಕ್ಸಿಜನ್ ಇಲ್ಲ ತಡೀರಿ ಅಂತಾರೆ. ಇದು ಯಾ ಈ ಈ ಥರ ವ್ಯವಸ್ಥೆ ಆದರೆ ರೂರಲಲ್ಲಿ ಹೆಂಗೆ ಹೆಂಗೆ ಜನ ಬದುಕಲಿಕ್ಕೆ ಸಾಧ್ಯ ಇದೆ? ಅದಕ್ಕೋಸ್ಕರ ನಾವು ಈ ಸರ್ಕಾರನ ಸಂಪೂರ್ಣವಾಗಿ ಯಾಕೆ ವಿಫಲ ಆಗಿದೆ ಅಂತ ಹೇಳಿದರೆ, ಇದನ್ನು ಮುಂಜಾಗ್ರತೆ ಕ್ರಮಗಳು ತೆಗೆದುಕೊಳ್ತಾ ಇಲ್ಲ. ಸಭೆಗಳು ಮಾಡಿರೋದ್ರಿಂದ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ, ಪರಿಹಾರ ಆಗಲ್ಲ.
ಪರಿಹಾರ ಅಲ್ಲ ಅದು, ಪರಿಹಾರ ಅಲ್ಲ ಅದು.
ಇವರು ಫಸ್ಟು ಕಮ್ಯುನಿಟಿ ಹೆಲ್ತ್ ಸೆಂಟ್ರಿಗೆ ಮೂವತ್ತು ಬೆಡ್ ಆಕ್ಸಿಜನ್ನು ಫುಲ್ ಫ್ಲೆಜ್ಡ್ ಈ ಡಾಕ್ಟರ್ಸು, ಸ್ಟಾಫ್ ನರ್ಸು ಎಲ್ಲ ಕೊಡ್ಬೇಕು ಇವ್ರು ಮೊದಲು ಅದನ್ನು ಮಾಡ್ಬೇಕು.
ಆಕ್ಷನ್
ಇವತ್ತು ಹೆಚ್ಚಿಗೆ ಕೊಡೋಣ, ಈಗ ಇಂಥ ಸಿಚುವೇಶನ್ ಬಂದಾಗ ಡಾಕ್ಟ್ರಿಗೆ ಅವ್ರ ಸ್ಯಾಲ್ರಿನಲ್ಲಿ ಹೆಚ್ಚಿಗೆ ಕೊಡೋಣ, ಏನು ತಪ್ಪೇನಿದೆ?
ಜಾಸ್ತಿ ಕೊಳ್ಳಿ
ಒಂದು ಒಂದು
ಈಗ ಒಂದ್ ವರ್ಷದ ಕಾಂಟ್ರಾಕ್ಟ್ ಮ್ಯಾಗ ಕರೀತಾ ಇದ್ದಾರೆ. ಯಾವ ಡಾಕ್ಟರ್ಸ್ ಒಂದು ವರ್ಷ ಕಾಂಟ್ರಾಕ್ಟ್ ಮ್ಯಾಗ ಕೆಲಸ ಮಾಡಕ್ ಬರ್ತಾರೆ ಸರ್?
ಸರ್.
ಅದನ್ನೇ ನಾವೇನು ಹೇಳ್ತಾ ಇರೋದು, ಇದು ಪೆಂಡೆಮಿಕ್ ಆಗಿರೋದ್ರಿಂದ ಹೆಚ್ಚು ಗಮನ ಹರಿಸ್ಬೇಕು.
ಈಗ ಅದನ್ನೇ
ಜಾಸ್ತಿ ಡಾಕ್ಟರ್ಸಿಗೆ ಸ್ಯಾಲ್ರಿ ಕೊಡ್ಬೇಕು, ಫೆಸಿಲಿಟೀಸ್ ಕೊಡ್ಬೇಕು, ಪಿ ಪಿ ಇಟ್ಟು ಕೊಡ್ಬೇಕು, ಪಿ ಪಿ ಕಿಟ್ ಕೊಡ್ಬೇಕು, ಆಮೇಲೆ ಮಾಸ್ಕ್ ಕೊಡ್ಬೇಕು. ಅವ್ರಿಗೆ ಏನು ಬೇಕು ಅದೆಲ್ಲ ಅವ್ರದ್ದು. ಈಗ ಇನ್ನೊಂದು ಎರಡು ತಿಂಗಳಿಗೆ ನಿಮಗೆ ಡಾಕ್ಟ್ರ್ ಸಿಗ್ಲಾರ್ದಂಗೆ ಆಗ್ತೈತಿ.
ಅವ್ರದ್ದು ಜೀವ ಅಲ್ಲ.
ಈಗ ಮುಂದೆ ಇನ್ನೊಂದು ಎರಡು ಮೂರು ತಿಂಗಳು ಹೋದ್ರೆ ಡಾಕ್ಟರ್ಸೇ ಇರಾಗಿಲ್ಲ. ಯಾವ ಸ್ಥಿತಿಗೆ ಹೋಗ್ತಾ ಇದೀವಿ ನಾವು
ನಾವು ಹೇಳಿದ್ದನ್ನು ಮಾಡೋದಲ್ಲ, ಮೊದಲು ಸೆಕೆಂಡ್ ವೇವ್ ಬರ್ತೈತೆ ಅಂತ ಗೊತ್ತಿದ್ದು ಜನರಿಗೆ ಅವೇರ್ನೆಸ್ ಮೂಡಿಸುವಂತ ಕೆಲಸವನ್ನು ಮಾಡಬೇಕು. ಐವತ್ತು ವರ್ಷ ಈ ದೇಶದೊಳಗೆ ಕಾಂಗ್ರೆಸ್ ಆಳ್ತು ಆಳ್ಕೆ ಮಾಡೋದ್ರಿಂದ ಇಂಥ ಬಹಳಷ್ಟು ರೋಗಗಳು ಬಂದವು. ಯಾವ ರೀತಿ ಕಂಡುಹಿಡಿದು ಯಾವ ರೀತಿ ಹಾಕ್ಬೇಕು ಎಲ್ಲದನ್ನು ಕಾಂಗ್ರೆಸ್ ಮಾಡೈತೆ. ಬರೀ ಇವ್ರು ಏಳು ವರ್ಷ ಇವತ್ತು ಈ ದೇಶ ಮಾಡ್ಯಾರ, ಏಳು ವರ್ಷ ಈ ದೇಶ ಹಾಳು ಮಾಡ್ಯಾರ.
ಸರ್ ಸರ್ ಅವ್ರು ಹೇಳಿದ್ದಾರೆ
ಅದಕ್ಕೆ ವಿರೋಧ ಪಕ್ಷದವ್ರು ಹಂಗೆ ಹೇಳ್ತಾರೆ. ಇನ್ನೊಂದು ಸದಾನಂದ ಗೌಡ್ರು ಯಾರು
ಸರ್, ಕಾಂಗ್ರೆಸ್ ಅಧಿಕೃತವಾಗಿ ಹೇಳಿಲ್ಲ, ಅನಧಿಕೃತವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಕ್ಸಿನೇಷನ್ ಸರಿ ಇಲ್ಲ, ಅದನ್ನ ಹಾಕ್ಸ್ಕೊಬೇಡ್ರಿ ಅಂತ ಪುಕಾರ ಎಬ್ಸಿದ್ರು.
ಯಾರು ಯಾರು ಯಾರು
ಹಂಗಾಗಿ ಜನ ಹಾಕ್ಸ್ಕೊಂಡಿಲ್ಲ.
ಯಾರು ಕಾಂಗ್ರೆಸ್ನವರು?
ಸರ್?
ಅದ ಸರ್, ಎಬ್ಸಿದ್ರು.
ನೋಡ್ರಿ, ನೀವು ನೋಡ್ರಿ ಕಾಂಗ್ರೆಸ್ದವರು ಇಂಥದ್ದು ಹೇಳ ಹೇಳೋದಕ್ಕಲ್ಲ, ಇದನ್ನ ಇಂಥ ಇಂಥದ್ದು ರಗಡೆ ಹೇಳಿವಿ ನಾವು, ಅದಕ್ಕೆಲ್ಲದನ್ನು ಕೇಳ್ಬಿಟ್ರ ಇವರು?
ಅಲ್ಲ, ಜನ ಜನ ಹೇಳ್ಬೇಕಲ್ಲ ಸರ್.
ಸರ ಜನ ನೋಡ್ರಿ, ಜನ ಎಲ್ಲರೂ ವ್ಯಾಕ್ಸಿನೇಷನ್ ಹಾಕ್ಸೋಣಕ್ ರೆಡಿ ಅದಾರ, ನೀವು ತಂದು ಕೊಡ್ರಿ. ಈಗ ಜನ ಕ್ಯೂ ನಿಂದ್ರಕತ್ತಾರ, ಯಾಕೆ ನಿಂದ್ರಕತ್ತಾರ?
ಈಗ ನಿಂದ್ರಾಕತ್ತಾರ ಸರ್, ಮೊದ್ಲು ನಿಂತಿಲ್ಲ.
ಹೌದು, ಇಲ್ಲ ನೀವು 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 ರೆಡಿ ಇಟ್ಕೋಬೇಕು, ನಿಮಗೆ ಗೊತ್ತೈತೆ ಸರ್.
ನೀವು ಜಾಗೃತಿನೂ ಮೂಡಿಸಿರಿ
ಈಗ ನೀವು ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ಬೇಕು. ಮೋದಿ ಅವರು ಮೊದಲಿಗೆ ಹೋಗಿ ಕ್ಯಾಶ್ ವ್ಯಾಕ್ಸಿನೇಷನ್ ಹಾಕಬೇಕಾಗಿತ್ತು.
ಎಲ್ಲ ಎಲ್ಲ
ಇಲ್ಲಿ ಪ್ರಹ್ಲಾದ್ ಜೋಶಿ ಅವರು ಎಲ್ಲ ಜನಪ್ರತಿನಿಧಿಗಳು ಮೊದಲು ವ್ಯಾಕ್ಸಿನೇಷನ್ ಅವ್ರು ಹಾಕ್ಸಬೇಕಾಗಿತ್ತು ಫಸ್ಟ್.
ಫಸ್ಟ್ ವ್ಯಾಕ್ಸಿನ್ ಕೊರೋನಾ
ಈಗ ಹೋಗಿ ನೀವು ಜನ ಒಂದ್ಸತಿ ಜನ ಸಹಾಯಕತ್ತಿದ ಮೇಲೆ ಮತ್ತೊಬ್ರ ಮ್ಯಾಗ ಗೂಬೆ ಕುನ್ಸೋದಲ್ಲ, ನೀವು ಫೇಲ್ಯೂರ್ ಆದ ಆದಕ್ಕೆ ಮತ್ತೊಬ್ರ ಮ್ಯಾಗ ಗೂಬೆ ಕುನ್ಸೋದಲ್ಲ. ವ್ಯಾಕ್ಸಿನೇಷನ್ ಹಾಕ್ಸಂತಾರ ಅಂತಂದ್ರೆ ನಿಮ್ಮ ತಯಾರಿ ನೀವು ಇಟ್ಕೋಬೇಕು, ನಿಮ್ಮ ರೆಡಿ ನೀವು ಇಟ್ಕೋಬೇಕಾಗಿತ್ತು. ಜನ ಹಿಂಗೆ ಹಿಂದೆಲ್ಲ ನಾಳೆ ಬರ್ತಾರೆ, ಇದು ಸೆಕೆಂಡ್ ವೇವ್ ಬರ್ತಂತ ನಿಮ್ಗೆ ಗೊತ್ತಿದ್ದಿಲ್ಲ, ಸರ್ಕಾರಕ್ಕೆ ಗೊತ್ತಿತ್ತಲ್ಲ, ತಜ್ಞರು ಹೇಳಿದ್ರಲ್ಲ, I C ಎಮ್ದವರು ಹೇಳಿದ್ರಲ್ಲ,
ತಜ್ಞರು ಹೇಳ್ಯಾರ.
ಈಗ?
ಎಲ್ಲರೂ ಹೇಳಿದ ಮೇಲೇನು ನಿಮಗೆ ನೀವು ಲಸಿಕೆಯನ್ನ ಸ್ಟಾಕ್ ಇಟ್ಕೋಬೇಕಾಗಿತ್ತು. ನೀವು ಆಡಳಿತ ಮಾಡೋರು, ನೀವು ವಿರೋಧ ಪಕ್ಷರು ಹೇಳಿಗೇನು ಇವ್ರಿಗೆ ಬುದ್ಧಿ ಐತೆ? ವಿರೋಧ ಪಕ್ಷರ ಮ್ಯಾಗ ಗೂಬೆ ಕುಂದಿರ್ತಾರ ಒಂದ್ ಕಡೆ, ವಿರೋಧ ಪಕ್ಷರ ಮ್ಯಾಗ ಗೂಬೆ ಕುಂದಿರ್ತಾರ, ಇನ್ನೂ ಒಂದ್ ಕಡೆ ನಾವು ಏನೋ ನೇಣು ಹಾಕ್ಯಣ ಅಂತಂದು. ಸದಾನಂದ ಗೌಡರು ಈ ಸೀನಿಯರ್ ಮೋಸ್ಟ್ ಲೀಡರ್, ಇಂತಿಂಥ ಮಾತುಗಳನ್ನ ಇವ್ರು ಹೇಳೋದು.
ಅಲ್ಲ ಸರ್, ಈಗ
ಈಗ ಒಂದು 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 second.
ಆಮೇಲೆ ಅವ್ರ್ಯಾರು C T Ravi, C T Ravi ನಾಚಿಕಿಲ್ಲ.
ಈಗ
ಸರ್ ಸರ್ ಈಗ
ಒಂದು ಸೆಕೆಂಡ್
ನಿಮಗೆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಒಂದೇ ಸೆಕೆಂಡ್ ತಡಿ
ಜನರಿಗೆ ಅವೇರ್ನೆಸ್ ಕೊಡ್ಬೇಕಂತ ನೀವು ಹೇಳ್ತಾ ಇದ್ರಿ. ಈಗ ಈಗ ಅವರು ಮೊದ್ಲ ತಪ್ಪು ಮಾಡಿದ್ರು, ಅದನ್ನೇ ನೀವು ಜನರೇಷನ್ ಜನರಿಗೆ ಮಾಹಿತಿ ಕೊಡ್ಬೋದಾಗಿತ್ತಲ್ಲ ವಿರೋಧ ಪಕ್ಷದವರು.
ಸರ್, ನಾವು ನಾವು ನಾವ್ ನಾವ್ ಹೇಳಕತ್ತೀವಲ್ಲ, ನಾವ್ ನೋಡ್ರಿ, ನಾವ್ ಹೇಳಿದಕ್ಕೆ ನಿಮಗೇನಾಗೈತೆ ಅಂತಂತಂದ್ರ ಅವನು ಅಧ್ಯಕ್ಷ ಮಾತಾಡ್ತಾರ, ನಾಚಿಕೆ ಬರಲ್ಲ ಅಧ್ಯಕ್ಷಿಗ ಹಾಕ್ರಿ.
ಈಗ ಎಲ್ಲ ಆದ್ಮೇಲೆ ಹೇಳ್ತಾ ಇದ್ದೀರಲ್ಲ.
ಅಧಿಕಾರ ಅವ್ರ ಕೈಗೆ ಐತಪ್ಪ, ನಮ್ಮ ಕೈಯಾಗಿಲ್ಲ.
ಹಾ, ಅವ್ರ ಕೈಯಾಗ ಅಧಿಕಾರ ಐತಿ, ಏಳು ವರ್ಷ ಆತ ಅವ್ರ ಕೈಯಾಗ ಅಧಿಕಾರ ಐತಿ. ಏನಂತಿದ್ರು? ಡಬಲ್ ಎಂಜಿನ್ ಸರ್ಕಾರ.
ಅಲ್ಲ, ಹೆಡ್ ಮಾಸ್ಟರ್ ಮಾತು ಕೇಳ್ತಾರ, ಅಸಿಸ್ಟೆಂಟ್ ಮಾಸ್ಟರ್ ಅಸಿಸ್ಟೆಂಟ್ ಮಾಸ್ಟರ್ ಮಾತು ಹೆಡ್ ಮಾಸ್ಟರ್
ಹಾ ಹಾ
ಡಬಲ್ ಇಂಜಿನ್ ಐತೆ ಏನ್ರಿ
ಕೇಳ್ತಾರ.
ಅಲ್ಲಪ್ಪ, ಈಗ ನೀವೇ
ಇಂಜಿನ್
ಹಾ ಇವತ್ತ ಇವರು ಅದಕ್ಕೆ ರಾಜ್ಯ ಅಧ್ಯಕ್ಷರು ಮಾಡಕ್ಕಾಗ್ಲಿಲ್ಲ ಅಂತಂದ್ರ ಮನಿ ಬಿಟ್ಟು ಹೋಗ್ಲಿ, ಕೆಲಸ ಬಿಟ್ಟು ಹೋಗ್ಲಿ, ಮಾಡೋರು ಅದಾರ ಈ ರಾಜ್ಯದೊಳಗ.
ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ
ನೀವು ಇವ್ರು ಬಂದ ಮೇಲೆ ದೇಶ ಉದ್ಧಾರ ಆಗಿಲ್ಲ, ಇವ್ರು ಬರಕಿನ ಮೊದಲು ದೇಶ ಉದ್ಧಾರ ಆಗೈತೆ.
ಅಲ್ಲ ಸರ್
ಉದ್ಧಾರ ಆದ್ಮೇಲೆ ಇವ್ರು ಬಂದಾರ.
ಅಲ್ಲ ಸರ್ ಈಗ
ಯಾವತ್ತ ಸ್ವತಂತ್ರ ಸಿಕ್ಕತ್ನ್ಯಾಗ ನಮಗೊಂದು ಮ್ಯಾಚ್ ಬಾಕ್ಸ್ ಕಡ್ಡಿ ಪಟ್ಟಿಗೆ ಮಾಡಂತ ಫ್ಯಾಕ್ಟ್ರಿನೂ ಇದ್ದಿದ್ದಿಲ್ಲ. ಇವತ್ತು ಎಲ್ಲ ಫ್ಯಾಕ್ಟ್ರಿಗಳಾಗ್ಯಾವು, ಎಲ್ಲ ಕೆಲಸಗಳನ್ನ ಆಗ್ಯಾದವ. ಇವತ್ತು ವ್ಯಾಕ್ಸಿನೇಷನ್ ಕರೋನಾಕ್ಕೆ ಬೆ ಅಮೆರಿಕ ಅಂತ ದೇಶದೊಳಗೆ ಇಮಿಡಿಯೇಟ್ ಆಗಿ ಇವತ್ತು ಅವರು ಮಾಸ್ಕ್ ಮಾಸ್ಕ್ ಲೆಸ್ ದೇಶನ ಮಾಡಿದ್ದಾರೆ.
ಮಾಸ್ಕ್ ಲೆಸ್ ಮಾಡಿದ್ರು.
ಹಾ, ಇವ್ರಿಗೇನಾಗಿದೆ? ಸುಮ್ಮ ಮತ್ತೊಬ್ಬರ ಮೇಲೆ ಆಪಾದನೆ ಮಾಡೋದನ್ನು ಬಿಟ್ಟು ತಮ್ಮ ಕೆಲಸ ತಾವು ಮಾಡ್ಲಿ, ಬೇರೆ ಸಭೆ ಮಾಡೋದು.
ಸಣ್ಣ ಸಣ್ಣ ಅಲ್ರಿ, ಸಣ್ಣ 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 ಕಂಟ್ರಿ ಅವರು ಹಂಡ್ರೆಡ್ ಪರ್ಸೆಂಟ್ ವ್ಯಾಕ್ಸಿನ್
ಹ್ಮ್ ಮಾಡ್ಕೊಂಡಾರ
ಸಣ್ಣ ಸಣ್ಣ ಕಂಟ್ರಿ ಅವರು
ಲಾಕ್ಡೌನ್ ಹೇಳಿಲ್ಲ.
ಸರ್.
ಆ ಸೆಮಿ ಲಾಕ್ಡೌನ್ ಅಂದ್ರೆ ದುಡಿಯೋದೇ ಇಲ್ಲಲ್ಲ
ಬಡ
ಹತ್ತು ಗಂಟೆಲಿದ್ದ
ಕಾರ್ಮಿಕರಿಗೆ.
ಕೆಲಸಕ್ಕಿಲ್ಲ.
ಅಲ್ರಿ, ಒಳ್ಳೆ ದುಡಿಯಕ್ಕೆ ಹೋಗೋದು ಎಷ್ಟೊತ್ತಿಗೆ?
ಎಲ್ಲವೂ ಬಂದಾದ್ರೆ ಏನು ದುಡಿತಾರ? ಈಗ ಬಟ್ಟೆ ಅಂಗಡಿ ಬಂದಾದವು, ಆ ಕ್ಷೌರಿಕರ ಅಂಗಡಿ ಬಂದಾಗೈತೆ. ಏನು ಕುಲಕಸಬು ಮಾಡ್ತಕ್ಕಂಥವ್ರು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಕನಿಷ್ಠ ತಿಂಗಳಿಗೆ ಐದು ಸಾವಿರ ರೂಪಾಯಿ ಕೊಟ್ಟರೆ ಅವ್ರ ಬದುಕು ಸುಗಮವಾಗುತ್ತೆ.
ಹತ್ತು
ಇಲ್ಲದೆ ಹೋದರೆ ಏನು ಲಾಕ್ಡೌನ್ ಮಾಡಿದಂಗೆಲ್ಲ ಅವ್ರು
ಪಿಲ್ಗ್ರಿಮ್ಸ್ ಇತ್ತು ಫೈವ್ ತೌಸಂಡ್.
ಹ್ಮ್ ಹತ್ತು ಸಾವಿರ ನಾವು
ಮತ್ತೆ ಆರ್ಥಿಕವಾಗಿ ಕುಸಿತಕ್ಕೊಳಗಾಗಲ್ದೆ ಆತ್ಮಹತ್ಯೆ ಅಂತ ಪ್ರಕರಣಗಳನ್ನು ನಾವು ನೋಡ್ಬೇಕಾಗತ್ತೆ ಮುಂದಿನ
ಮುಂದಿನ
ಈಗ
ದಿನಮಾನದಾಗ.
ದಿನಮಾನದೊಳಗೆ
ಕರೋನಾ ಆಕಾರ ಇರ್ತೈತಿ, ಅವಾಗ ಫುಡ್ ಆಕಾರ ಇರ್ತೈತಿ.
ಅದಕ್ಕೆ ದಯವಿಟ್ಟು ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೀವಿ, ಕೂಡಲೇ ಈಗ ಅವರಿಗೆ ಐದು ಸಾವಿರ ರೂಪಾಯಿ ಕನಿಷ್ಠ ಒಂದು ತಿಂಗಳಿಗೆ
ಹತ್ತು ಸಾವಿರ ರೂಪಾಯಿ ನಮ್ಮ ಬೇಡಿಕೆ
ಐದು ಹತ್ತನ್ರಿ.
ಹತ್ತು ಸಾವಿರ ರೂಪಾಯಿ ಹೇಳಿವಿ, ಆದರೆ ಐದು ಸಾವಿರ ಆದರೂ ಕೊಡಲಿ ಸರ್ಕಾರ. ಕೊಟ್ಟು ಇವತ್ತು ಲಾಕ್ಡೌನ್ ಮಾಡ್ತಕ್ಕಂಥದ್ದು ಏನಿದೆ ಅಲ್ಲ, ಈ ಮೇ ತಿಂಗಳಿಂದನೇ ಅವರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಲಿ.
ಮೊದಲನೇ ಹಂತ.
ಅದಕ್ಕೆ ಈಗ ನಾವು ಇಷ್ಟು ಹೇಳಿವಿ ಅನ್ನೋದಕ್ಕೆ ಐ ಐದು ಕೆ ಜಿ ಹೆಚ್ಚು ಮಾಡಿದ್ರು ಮೊನ್ನೆ. ಅದಕ್ಕೆ ನಾವು ನಾವು ಆಡಳಿತ ಮಾಡೋದ್ರ ಮೇಲೆ ನಮ್ಮದು ಇರುತ್ತೆ ಒಂದಿಷ್ಟು ಕೆಲಸ. ನಮ್ಮ ಕೆಲಸ ನಾವು ಯಾವುದು ಕಡಿಮೆ ಮಾಡಿಲ್ಲ. ನಾವು ನಮ್ಮ ಲೀಡರು, ನಮ್ಮ ಪ್ರಮುಖರು, ನಮ್ಮ ಅಧ್ಯಕ್ಷರು, ನಮ್ಮ ಸಿ ಎಲ್ ಪಿ ಲೀಡ್ರು ಎಲ್ಲ ಕೆಲಸಗಳನ್ನು ಸಮರ್ಪಕವಾಗಿ ಅವರಿಗೆ ಅನುಭವದಿಂದ ಹೇಳ್ತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ. ಇವ್ರು ಅವ್ರ ಮಾತಕ್ಕೆ ಕೇಳಗಲ್ಲ, ಅವ್ರ ಮೀಟಿಂಗೇ ಕರೀಲಿಲ್ಲ. ಆಮೇಲೆ ಇವ್ರನ್ನ ಕರ್ಕೊಂಡು ಡೆಲ್ಲಿ ಹೋಗಿ ನಮ್ದು ಏನು ಸೇರಿದೆ, ಜಿ ಎಸ್ ಟಿ ಏನಿದೆ, ನಮಗೆ ಬರಬೇಕಾದ ಪಾಲೇನಿದೆ ಅದನ್ನು ಕೇಳೋಣ ಅಂದ್ರೆ ಇತ್ತಾಗ ನೀರಿಂದಾಗಲಿ ಇತ್ತಾಗ ಹಣಕಾಸಿಂದಾಗಲಿ ಯಾವುದೇ ಸಮಸ್ಯೆಯನ್ನ ವಿರೋಧ ಪಕ್ಷದವ್ರನ್ನ ಕರ್ಕೊಂಡು ಹೋದ್ರ ಒತ್ತಡ ಇರ್ತಾ ಅನ್ನೋದು ಬಿಟ್ಟು ಇವರು ತಾವೂ ಹೋಗಿಲ್ಲ, ಇವ್ರನ್ನ ಅವ್ರಿಗೆ ಸೇರಿಸೋದೇ ಇಲ್ಲ.
ಪಾಲೇನಿದೆ ಅವ್ರ ಕರ್ಸ ಮಾತಾಡೋಗಿಲ್ಲ ಅವ್ರನ್ನ.
ಇಪ್ಪತ್ತೈದು ಜನ ಸಂಸದರು ಇದಾರ, ಸಂಸದರು
ದೇಶದ ಸನ್ಮಾನ್ಯ ಮ ಪ್ರಧಾನಮಂತ್ರಿಗಳು ನಮ್ಮ ರಾಜ್ಯದ ಬಿ ಜೆ ಪಿ ಲೀಡರ್ನ ಯಾರನ್ನೂ ಕೂಡ ಹತ್ತಿರಕ್ಕೆ ಸೇರಿಸಿಕೊಳ್ಳೋದಿಲ್ಲ. ಅದಕ್ಕಾಗಿ ಇವತ್ತು ನಮಗೆ ಈ ಪರಿಸ್ಥಿತಿ ಆಗಿದೆ. ನೋಡ್ರಿ, ಅವರು ಅವ್ರಿಗೆ ಎಷ್ಟು ಯಾವ್ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಲಸಿಕೆ ಕೊಟ್ಟಾರ, ನಮಗೆ ಎಷ್ಟು ಲಸಿಕೆ ಕೊಟ್ಟಾರ,
ನಮ್ಮ ರಾಜ್ಯಕ್ಕೆ ಎಷ್ಟು
ಅನುದಾನ.
ಅವ್ರು ಅನುದಾನ ಎಷ್ಟು ಕೊಟ್ಟಿದ್ದಾರೆ, ಜಿ ಎಸ್ ಟಿ ಎಷ್ಟು ಕೊಟ್ಟಿದ್ದಾರೆ, ನೀರಿಂದು ಪಾಲು ಕೊಡಬೇಕಾದಾಗ ಅಲ್ಲೇ ಡಿಸ್ಪ್ಯೂಟ್ ಕ್ರಿಯೇಟ್ ಮಾಡಿ ನಮ್ಮದು ಬಗೆಹರಿಸಲಾರ್ದಂಗೆ ಇಡೋದು, ಇವೆಲ್ಲ ಮಲತಾಯ ಧೋರಣೆ ಅಲ್ಲ. ಇದು ಹಿಂದ ಹಿಂದ ಬ್ಯಾಕ್ ಬ್ಯಾಕ್ ಟ್ಯಾಪ್ ಅಂತೀರ,
ವ್ಯವಸ್ಥಿತವಾದಂಥ ಚೂರಿ.
ಅಲ್ಲ, ಕಾವೇರಿ ಇಶ್ಯೂ
ಸರ್,
ಏನಂತೀರ ಅದಕ್ಕೆ ನೀವು?
ಯಾವಾಗ್ಲಿದ್ದ
ತಾವು ಹಿಂದೆ
ಆ ಆ
ಈಗಿಂದ ಐತೆ?
ತಮ್ಮ ಹಿಂದೆ ಸೋನಿಯಾ ಗಾಂಧಿ ಅವರು
ಕಾವೇರಿ ಇಶ್ಯೂ ಮೊದ್ಲಿಂದನ ಐತ್ರಿ.
ಮೊದಲಿಂದ ಇದ್ರೂ ಅದನ್ನು ಬಗೆಹರಿಸಿದ್ವಿ.
ಇದ್ದಾಗನು ತಮ್ಮದು ಹೈಕಮಾಂಡೇ ಇತ್ತು,
ಅವಾಗಿಂದ ಅವಾಗ ಎಷ್ಟೆಷ್ಟು ಬೇಕೋ ಅವಾಗ ಬಗೆಹರಿಸಿದ್ವಿ.
ಆಯ್ತು,
ಆವಾಗನೂ ಕೊರತೆ ಇದೆ.
ಈಗ ಕೃಷ್ಣಾದನ್ನು ಅವಾಗಿನಿಂದ ಐತೆ, ಬಗೆಹರಿಸಿದ್ವಿ ಅಲ್ಲ ನಾವು, ಬಗೆಹರಿಸಿ ಅದನ್ನೆಲ್ಲ ಮಾಡಿದ್ವಿ.
ಬಗೆಹರ್ದಲ್ಲ.
ಈಗ ಮತ್ತೆ ಒಂದು ಈಗ ಹೊಸ ಹೊಸ ಉದ್ಭವ ಆದಾಗ ಅದನ್ನ ಅದನ್ನು ಸರಿಪಡಿಸ್ತಕ್ಕಂಥದ್ದು ಆಗಬೇಕು. ಸರ್ಕಾರ ಅಂದ್ರೆ ಮತ್ತೆ ಹೊಸ ಉದ್ಭವ ಆದಾಗ ಅದಕ್ಕೆ ಸರಿಪಡಿಸ್ತಕ್ಕಂಥ ಶಕ್ತಿ ಇರ್ಬೇಕು. ಅದಕ್ಕೆ ಆ ಶಕ್ತಿನೇ ಇಲ್ಲ ಅಂದ್ರೆ ಏನು ಮಾಡ್ತೀರಿ ನೀವು?
ಈಗ ಇದು ಕರೋನಾ ಬಗ್ಗೆ ಕರೋನಾ ಬಗ್ಗೆ ಪ್ರೆಸ್ ಮೀಟ್ ಕರೆದಿರೋದ್ರಿಂದ ಟೋಟಲಿ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವ್ರನ್ನ ಕಡೆಗಣನೆ ಮಾಡಿದ್ದಾರೆ, ರಾಜ್ಯ ಸರ್ಕಾರದವರು ರಾಜ್ಯನ ಕಡೆಗಣನೆ ಮಾಡಿದ್ದಾರೆ.
ಸರ್ ಈಗ ಜಿಲ್ಲೆಯಲ್ಲಿ ಸರ್
ಹ್ಮ್
ಇದು ಸಿಟ್ಟು,
ಈಗ ಸಾವಿರ ಕೋಟಿ.
ಧನ್ಯವಾದಗಳು.
ಯಡಿಯೂರಪ್ಪರ ಸಿಟ್ಟನ್ನು ತಗೊಂಡೋಗಿ ರಾಜ್ಯ ಜನರ ಮೇಲೆ ಹಾಕಾಕತ್ತಾರ.
ಅಂದ್ರೆ ಅವ್ರ ಹೆಸರು ಕೆಡ್ಲಿ ಅಂತ ಮಾಡಕತ್ತೈತಿ ಕೇಂದ್ರ.
ನನಗೆ ಹಂಗೆ ಅನ್ಸಕತೈತಿ. ಅವ್ರ ಹೆಸರು ಕೆಡೋದ್ರಲ್ಲಿ ನಮ್ಮ ರಾಜ್ಯದ ಜನ ಸಾಯ್ತಾರೆ,
ಹ್ಮ್
ಹ್ಮ್ ಅದನ್ನ ನೋಡ್ಬೇಕು.
ಅದು ಚಿಂತೆ ಮಾಡಲಿ.
ಸರ್ ಈಗ ನೀವು
ಈಗ ಇಪ್ಪತ್ತೈದು ಸಂಸದರು ಏನು ಮಾಡ್ತಾ ಇದಾರೆ ಇಲ್ಲಿ? ಒಬ್ಬರು ಬಾಯ್ ತೆಗೆಯವಲ್ರು, ಒಬ್ಬರು ಮಾತಾಡವಲ್ರು.
ಸರ್ ಈಗ
ಇಪ್ಪತ್ತೈದು ಸಂಸದರು
ವ್ಯಾಕ್ಸಿನ್ ಬಗ್ಗೆನ ಮಾತಾಡೋಲ್ರು,
ಸರ್ ಸರ್
ವ್ಯಾಕ್ಸಿನೇಷನ್ ಬಗ್ಗೆ ಮಾತಾಡವಲ್ರು, ರೆಮ್ಡಿಸಿವಿರ್ ಬಗ್ಗೆ ಮಾತಾಡವಲ್ರು, ಬೆಡ್ ಬಗ್ಗೆ, ಆಕ್ಸಿಜನ್ ಬಗ್ಗೆನೂ ಮಾತಾಡವಲ್ರು.
ರೆಮ್ಡಿಸಿವಿರ್ ಬಗ್ಗೆ, ಬೆಡ್ ಬಗ್ಗೆ ಮಾತಾಡೋಲ್ರು.
ಸರ್ ಈಗ
ಇಪ್ಪತ್ತೈದು ಸಂಸದರು ಹೋಗ್ಬೇಕು. ನಾನು ನಿಜವಾಗ್ಲೂ ಸಿ ಟಿ ರವಿಯವರು ಇಂಥ ಹೇಳಿಕೆ ಕೊಡೋದಕ್ಕಿಂತ ಇಪ್ಪತ್ತು, ಯಾಕಂದ್ರೆ ರಾಷ್ಟ್ರೀಯ ಅಧ್ಯಕ್ಷ, ಅದು ಪ್ರಧಾನ ಕಾರ್ಯದರ್ಶಿಗಳು ಅವರು ಇಪ್ಪತ್ತೈದು ಸಂಸದರನ್ನ ಕರ್ಕೊಂಡು ಹೋಗಿ, ಮಂತ್ರಿಗಳನ್ನ ಕರ್ಕೊಂಡು ಹೋಗಿ ನಮಗೆ ಏನಾದರೂ ಇದನ್ನ ತರ್ತಾರಂತ ಆಶಾಭಾವನೆ ಇಟ್ಕೊಂಡಿದ್ವಿ ನಾವು.
ಪ್ರಧಾನ ಮೂರು ಕೋಟಿ ವ್ಯಾಕ್ಸಿನ್ ಏಳು ಲಕ್ಷ ಎಷ್ಟು ಪರ್ಸೆಂಟ್ ಆಯ್ತು?
ಹಾಂ, ಇವರೇ ಕ ಅವರ ಅವ್ರ ವಿರುದ್ಧ ಏನು
ಎಷ್ಟು ಪರ್ಸೆಂಟ್ ಆಯ್ತು ರೀ? ಹಾ, ಮೂರು ಕೋಟಿ ವ್ಯಾಕ್ಸಿನ್ಗೆ ಏಳು ಲಕ್ಷ ಇಲ್ಲ, ಏಳು ಲಕ್ಷ.
ಜಡ್ಜ್ಗಳ ವಿರುದ್ಧ ಮಾತಾಡಿದ್ರು ಅವರು. ಹ್ಮ್
ಜಡ್ಜ್ಗಳ ಸರ್ವಜ್ಞರಲ್ಲ.
ಸರ್ವಜ್ಞರಲ್ಲ, ಜಡ್ಜ್ಗಳು ಸರ್ವಜ್ಞರಲ್ಲ ಅಂತಂತ ಹೇಳಿದ್ರು.
ಜೀರೋ ಟು ಪಾಯಿಂಟ್ ಅಲ್ಲ, ಜೀರೋ ಟು
ಇದು ಅವ್ರ ಒಬ್ರು ಒಬ್ರು ಜವಾಬ್ದಾರಿ ಇದ್ದಂತ ಹೇಳೋರು. ಹಾಂ, ನಮಗೆ ನಾಚಿಕೆ ಬರ್ತೈತಿ. ಅದಕ್ಕೆ ನಾವು ಇಷ್ಟು ಅಂದರೆ ನಮ್ಮ ನಾವು ಐದು ಮಂದಿ ನಮ್ಮ ನಮ್ಮ ವಿಧಾನಸಭಾ ಕ್ಷೇತ್ರದೊಳಗೆ
ಸರ್ ಈಗ.
ಜನರಿಗೆ ಅನುಕೂಲ ಆಗಲ್ಲ.
ನಾವೊಂದು ಜನರಿಗೆ ಅನುಕೂಲ ಆಗೋ ರೀತಿಯೊಳಗೆ ಈಗ ನಾವು ಬೇರೆ ಬೇರೆ ಕಿಟ್ಗಳನ್ನು ಕೊಡೋದಕ್ಕಿಂತ.